ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ದಲಿತರ್ಯಾರು ಕುರಿಗಳಲ್ಲ.
ದಲಿತರೆಲ್ಲ ಹುಲಿಗಳು.
ದಲಿತರ್ಯಾರು ಕುರಿಗಳಲ್ಲ.
ದಲಿತರೆಲ್ಲ ಹುಲಿಗಳು.
ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ ಡಾಕ್ಟರ್ ಜಗದೀಶ್ ಸಾಗರ್ಜಿ ಅವರಿಗೆ ವಾಸಿ ಮಯೂರ್ ಅವರಿಗೆ ಸಿದ್ದು ರಾಯಣ್ಣ ಅವರಿಗೆ ರಮೇಶ್ ಜರ್ನಾಕರ್ ಅವರಿಗೆ ಎಲ್ಲ ತಾಲೂಕು ಸಂಚಾಲಕರಿಗೆ ಬೇಕೇ ಬೇಕು.
ಜಯವಾಗಲಿ. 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 ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬಿಜೆಪಿ ಪಕ್ಷಕ್ಕೆ, ಮನುವಾದಿ ನಾರಾಯಣ ಸ್ವಾಮಿಗೆ, ಎನ್ ರವಿಕುಮಾರ್ ಅವರಿಗೆ.
ಚಲವಾದಿ ನಾರಾಯಣ ಸ್ವಾಮಿಗೆ.
ಜಾತಿವಾದಿ ಬಿಜೆಪಿ ಸರ್ಕಾರಕ್ಕೆ, ಅನಾಗರಿಕ ಬಿಜೆಪಿ ಸರ್ಕಾರಕ್ಕೆ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಅಂಬೇಡ್ಕರ್ ಅವರಿಗೆ.
ಜಿಂದಾಬಾದ್, ಜಿಂದಾಬಾದ್. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್. ದಲಿತ.
ಕರ್ನಾಟಕ ರಾಜ್ಯ ದಲಿತ ಸಂಘ ಸಮಿತಿ ಜಿಲ್ಲಾ ಶಾಖೆಯಿಂದ ಡಾಕ್ಟರ್ DG Sagar ಅವರ ಬಣದಿಂದ ಇವತ್ತು ದಿವಸ ನಾವು ಒಂದು ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದ್ದೇವೆ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ. ಕಾರಣ ಇಷ್ಟೇ ಬಂಧುಗಳೇ, ಈ ಒಬ್ಬ ನಾರಾಯಣ್ ಚಲವಾದಿ ಅನ್ನುವನು ನಮ್ಮ ಸಮಾಜವಾದ ಹಾಗೂ ನಮ್ಮ ಯಾವತ್ತೂ ಹಿತ ಕಾಪಾಡುವಂಥ ನಮ್ಮ ರಾಜ್ಯದ ಸಚಿವರಾದಂಥ ಪ್ರಿಯಾಂಕಾ ಖರ್ಗೆ ಅವರ ವಿಚಾರವಾಗಿ ಒಂದು ಕೆಲವೊಂದು ವಿಚಾರಗಳನ್ನ ಅಸಂವಿಧಾನಿಕವಾಗಿ ಅವ್ರ ಬಗ್ಗೆ ವಿಚಾರ ಮಾಡಿದ್ದನ್ನ ಇಟ್ಕೊಂಡು ಇವತ್ತಿನ ದಿವಸ ನಾವು ಪ್ರತಿಭಟನೆಯನ್ನ ಮಾಡಿದ್ದೇವೆ. ಕಾರಣ ಇಷ್ಟೇ, ಯಾಕಂದ್ರ ಈ ನಾರಾಯಣ ಸ್ವಾಮಿ ಅನ್ನೋರು ನಾರಾಯಣ ಸರ್ ಚಲವಾದಿ ಅಲ್ಲ, ಅವ ಮನುವಾದಿ ಅಂತ ಹೇಳ್ಬೋದು. ಯಾಕಂದ್ರೆ ಅವ ಇವತ್ತಿನ ದಿವಸ ಬಿಜೆಪಿಯ ಪಕ್ಷದ ಒಂದು ಕೈಗೊಂಬೆ ಆಗಿದ್ದಾನೆ. ಹಿಂದೆ ಇದೇ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡ ಸಾಕಷ್ಟು ರಾಜಕೀಯದಲ್ಲಿ ಬೆಳವಣಿಗೆಯನ್ನ ಮಾಡಿಕೊಂಡು ಇದೇ ಪ್ರಿಯಾಂಕಾ ಖರ್ಗೆ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ಸಹಾಯದಿಂದ ಇವತ್ತಿನ ದಿವಸ ಉನ್ನತ ಮಟ್ಟದಲ್ಲಿ ಬೆಳೆದು ಇವತ್ತಿನ ದಿವಸ ಅದೇ ಒಂದು ಕುಟುಂಬಕ್ಕೆ ಬೈಯುವಂತ ವ್ಯವಸ್ಥೆ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಒಬ್ಬ ಚೀಲ ಅಂತ ಹೇಳ್ಬೋದು, ಬಿಜೆಪಿಯ ಚೀಲ ಅಂತ ಹೇಳ್ಬೋದು. ಅದಕ್ಕೆ ಕಾರಣ ಇಷ್ಟೇ, ಇವತ್ತಿನ ದಿವಸ ಈ ಒಂದು ಬಿಜೆಪಿ ಪಕ್ಷದಲ್ಲಿರುವಂಥ ಒಂದು ಏನೋ ಸ್ಥಾನ ಇದೆಯಲ್ಲ, ಆ ಸ್ಥಾನವನ್ನ ಕೂಡಲೇ ರಾಜೀನಾಮೆ ಕೊಟ್ಟು ಅವನ ಮನೆಗೆ ಹೋಗುವಂತ ವಿಚಾರ ಮಾಡಬೇಕು. ಇದನ್ನ ರಾಜ್ಯಪಾಲರಿಗೆ ನಮ್ಮ ಮನವಿಯನ್ನು ಸಲ್ಲಿಸಿದ್ದೇವೆ. ಅಕಸ್ಮಾತ್ ರಾಜ್ಯಪಾಲರು ಅದನ್ನ ಮನವಿಯನ್ನ ಪರಿಗಣಿಸಿ ಅವರನ್ನ ಉಚ್ಚಾಟನೆ ಮಾಡ್ಬೇಕಂತ ಇವತ್ತಿನ ದಿವಸ ನಾವು ಹೋರಾಟ ಮಾಡಿದ್ದೇವೆ. ಈ ಒಂದು ಹೋರಾಟದಲ್ಲಿ ನಾವು ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕ ರಮೇಶ್ ತರ್ನಾಕರ್ ಸರ್ ಇದ್ದಾರೆ, ಹಾಗೂ ಮಾತೇಶ್ ಸಾಸಪ್ಪ ಸರ್ ಇದ್ದಾರೆ, ಹಾಗೂ ಪ್ರಶಾಂತ್ ಜೇಂಡೆ ಅವರಿದ್ದಾರೆ, ಹಾಗೂ ಉತ್ತಮ್ ಜೇಂಡೆ ಅವರಿದ್ದಾರೆ, ಹಾಗೂ ಶೇಖರ್ ಮಲಕನವರು, ಹಾಗೂ ರಾಜು ಕಳ್ಳಮನಿಯವರು, ಹಾಗೂ ವಿನೋದ್ ಬಾನಿಕೋಲ್, ಹಾಗೂ ಎಲ್ಲ ನನ್ನ ತಾಲೂಕಿನ ಪದಾಧಿಕಾರಿಗಳು ಇವತ್ತಿನ ದಿವಸ ಈ ಹೋರಾಟಕ್ಕೆ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಿದ್ದಾರೆ. ಎಲ್ಲರಿಗೂ ಜೈ ಭೀಮ್ ಹೇಳುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್.
ಸರ್, ಇವತ್ತಿದು ಹೋರಾಟ ಬಿಜಾಪುರದಲ್ಲಿ ಅಷ್ಟೇ ಇದ್ರೆ ಆಲ್ ಕರ್ನಾಟಕದಲ್ಲಿ ಎಲ್ಲ?
ಇಲ್ಲ, ಇನ್ನೊಂದು ವಿಷಯ ಅಂದ್ರೆ ಈ ಹೋರಾಟ ಬಿಜಾಪುರ ಜಿಲ್ಲೆ ಅಂತಲ್ಲ, ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಒಂದೇ ಸಮಯದಲ್ಲಿ ಹೋರಾಟವನ್ನು ಮಾಡಿದ್ದೀವಿ. ಇದು ಡಾಕ್ಟರ್ DG Sagar ಅವರ ಒಂದು ನೇತೃತ್ವದಲ್ಲಿ ಆದೇಶದ ಮೇಲೆ.
ಆದೇಶ.
ಸಿದ್ದು ರಾಯನವರು, DSS ಜಿಲ್ಲಾ ಸಂಚಾಲಕರು, ವಿಜಯಪುರ.
ಡಾಕ್ಟರ್ DG Sagarji ಅವರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ರಾಜ್ಯಪಾಲರಿಗೆ ತಲುಪಿಸಿದ್ದೇವೆ. ವಿಷಯ ಇಷ್ಟೇ, ಏನು ಒಬ್ಬ ಮೇಧಾವಿ ದಲಿತ ಕುಟುಂಬದಿಂದ ಬಂದಂಥ ಪ್ರತಿಷ್ಠಿತ ಈ ಇಡೀ ದೇಶದಲ್ಲೇನೆ ಒಂದು ಛಾಪನ್ನು ಮೂಡಿಸಿದಂಥ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ಕುಟುಂಬದ ಮೇಲೆ ಮತ್ತು ಅವರಿಗೆ ಸಂಬಂಧಿಕರ ಮೇಲೆ ಒಂದು ಇಲ್ಲಸಲ್ಲದ ಆರೋಪಗಳನ್ನ ಮಾಡ್ತಕ್ಕಂಥ ದಲಿತನೇ ಆದಂಥ ಚಲವಾದಿ ನಾರಾಯಣ ಸ್ವಾಮಿ ಅಂತಕ್ಕಂಥ ಏನು MLC ಏನಿದ್ದಾರಲ್ಲ, ಅವರು ಅಹಿತಕರ, ಮನಸ್ಸಿಗೆ ನೋವಾದಂಥ ಮಾತನ್ನು ಆಡ್ತಾ ಇದ್ದಾರೆ. ಅದನ್ನು ತಾವು ತಿಳ್ಕೋಬೇಕು. ತಾವು ಯಾವ ಸಮುದಾಯದಿಂದ ಬೆಳೆದಿದ್ದೀರಿ, ಯಾವ ಸಮುದಾಯದವರಿಗೆ ಮಾತಾಡ್ತೀರಿ ಅಂತಕ್ಕಂಥದ್ದನ್ನು ತಾವು ತಿಳ್ಕೊಂಡು ಮಾತಾಡಿದ್ರೆ ತಮಗೆ ಒಳ್ಳೆಯದು. ಯಾಕಂದರೆ ತಮಗೇನಾದರೂ ಆದರೂ ಕೂಡ ದಲಿತರೇ ಬರ್ತಾರಂತಕ್ಕಂಥ ಮಾತನ್ನು ನೀವು ಮನವರಿಕೆ ಮಾಡ್ಕೋಬೇಕು. ಮತ್ತೆ ಯಾರೂ ಬರಂಗಿಲ್ಲ ನಿಮಗೆ. ನಿಮಗೆ ಯಾರೋ ಹೇಳಿಸಿ ಮಾಡಿಸ್ತಾ ಇದ್ದಾರೆ. ಆ ಹೇಳ್ದಂಗೆ ಗೊಂಬೆ ಥರ ತಾವು ಆಗಬೇಡ್ರಿ. ಏನು ಮುಂದೆ ಇಂಥ ಉದ್ದಟತನದ ಹೇಳಿಕೆಯನ್ನು ಕೊಡ್ತಾ ಇದ್ದೀರಲ್ಲ, ನಿಲ್ಲಿಸಿದರೆ ಚಲೋ. ಇಲ್ಲ ಅಂದರೆ ಡಾಕ್ಟರ್ DG ಸಾಗರ್ಜಿಯವರ ನೇತೃತ್ವದ ಇಡೀ ರಾಜ್ಯಾದ್ಯಂತ ಒಂದು ಉಗ್ರ ಹೋರಾಟಕ್ಕೆ ಕರೆ ಕೊಡಬೇಕಾಗ್ತದಂತ ಈ ವೇದಿಕೆ ಮುಖಾಂತರ ಒಂದು ಎಚ್ಚರಿಕೆಯನ್ನು ನೀಡ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ನನ್ನ ಹೆಸರು ಮಾತೇಶ್ ಸಾಸಾಬಾಳ್, DSS ದಲಿತ ಸಂಘರ್ಷ ಸಮಿತಿ ಮುಖಂಡರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ನಡೀತಕ್ಕಂಥ ಇಡೀ ರಾಜ್ಯದ ಒಂದು ಸಮಾಜದ ಒಂದು ನ್ಯಾಯಕ್ಕಾಗಿ ನಡೀತಕ್ಕಂಥ ಒಬ್ಬ ಶ್ರೇಷ್ಠ ನಾಯಕರಿಗೆ ಇವತ್ತು ಮನುವಾದಿ ಒಬ್ಬ BJP RSS ಒಬ್ಬ ಗುಲಾಮನಾಗಿ ಇವತ್ತು ಒಬ್ಬ ರಾಷ್ಟ್ರೀಯ ನಾಯಕರಿಗೆ ಅಗೌರವವಾಗಿ ಮಾತಾಡಿರುವುದನ್ನು ಖಂಡಿಸಿ ನಾವು ಇವತ್ತು ಅವರ ಒಂದು ಸ್ಥಾನದಲ್ಲಿ ಇರಲಿಕ್ಕೆ ಸಾಧ್ಯ, ಅವರು ಮುಂದುವರಿಬಾರದು, ಅವರನ್ನು ಕೂಡಲೇ ಅವರನ್ನು ವಜಾಗೊಳಿಸಬೇಕು ಅಂತ ಹೇಳಿ ನಾವು ಇವತ್ತು ಉಗ್ರವಾದಂಥ ಹೋರಾಟ ಹಾಕೊಂಡಿದ್ದೇವೆ. ಮತ್ತು ಇನ್ನೋರ್ವ ಆಗಿರ್ತಕ್ಕಂಥ ಒಬ್ಬ ಎನ್ ರವಿಕುಮಾರ್ ಅವರು ಕೂಡ ಒಬ್ಬ ಜಿಲ್ಲಾಧಿಕಾರಿಗಳಿಗೆ ಒಂದು ಸಾಮಾಜಿಕ ಸಮಾನತೆಯನ್ನು ಕೊಡ್ತಕ್ಕಂಥ ಒಬ್ಬ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಒಬ್ಬ IAS ಅಧಿಕಾರಿಗಳಿಗೆ ಕೂಡ ಅವರು ಎನ್ ರವಿಕುಮಾರ್ ಕೂಡ ಅಸಂಬದ್ಧವಾಗಿ ಅವರು ಪಾಕಿಸ್ತಾನದಿಂದ ಬಂದಿದ್ದಾರೆ, ಅವರು ಈ ದೇಶದವರು ಅಲ್ಲ ಅಂತಕ್ಕಂಥ ಒಂದು ಕೆಟ್ಟ ಒಂದು ಮಾತನ್ನು ಮಾಡಿದ್ದಾರೆ. ಅವ್ರನ್ನೂ ಕೂಡ ಈ ಅವರನ್ನ ಅವರ ಒಂದು ವಿಧಾನ ಪರಿಷತ್ ಸದಸ್ಯರಿಂದ ಅವರನ್ನು ಕೂಡ ವಜಾಗೊಳಿಸ್ಬೇಕಂತ ಹೇಳಿ ನಾವು ಉಗ್ರವಾದ ಒಂದು ಹೋರಾಟವನ್ನು ಮಾಡಿದ್ದೇವೆ. ಒಂದು ವೇಳೆ ಇದು ಅವ್ರನ್ನ ವಜಾಗೊಳಿಸಿದ್ರೆ ರಾಜ್ಯಪಾಲರು ಮುಂದಿನ ಒಂದು ಉಗ್ರವಾದಂಥ ಇನ್ನೂ ಅತಿ ತೀವ್ರವಾದಂಥ ಉಗ್ರ ಹೋರಾಟವನ್ನು ಕೈಗೊಳ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಒಂದು ಘನ ಒಂದು ರಾಜ್ಯಪಾಲರಿಗೆ ಒಂದು ಎಚ್ಚರಿಕೆಯನ್ನು ಕೊಡಬಯಸ್ತೈತೆ.
ಹೆಸರು?
ರಮೇಶ್ ದರ್ನಾಕರ್, ಜಿಲ್ಲಾ ಸಂಘಟನಾ ಸಂಚಾಲಕರು, ವಿಜಯಪುರ.